ಹಾಯ್ ಹಲೋ ಪ್ರಿಯ ವೀಕ್ಷಕರೇ, THE JOURNALIST KANNADA YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. dharmasthala ಪ್ರಕರಣವನ್ನ ರಾಜ್ಯ ಸರ್ಕಾರ SITಗೆ ನೀಡಿದೆ. ಈ ನಡುವೆ SIT ತಂಡದ ಇಬ್ಬರು ಅಧಿಕಾರಿಗಳು ಈ ತಂಡದಿಂದ ತಮ್ಮನ್ನ ಕೈ ಬಿಡುವಂತೆ ಸರ್ಕಾರಕ್ಕೆ ಕೇಳಿಕೊಂಡಿದ್ದಾರೆ ಅನ್ನೋ ಸುದ್ದಿ ಹರಿದಾಡಿತ್ತು. ಆದರೆ ಇಂತಹ ವದಂತಿಯನ್ನ ಗೃಹ ಸಚಿವ ಪರಮೇಶ್ವರ್ ಅವರೇ ತಳ್ಳಿ ಹಾಕಿದ್ದಾರೆ. ಇನ್ನು dharmasthala ಪ್ರಕರಣವನ್ನ SITಗೆ ನೀಡಿರುವ ಕ್ರಮವನ್ನ ಕಾಂಗ್ರೆಸ್ ಬಿಜೆಪಿಯ ನಾಯಕರು ಬಹುತೇಕವಾಗಿ ಬೆಂಬಲಿಸಿದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ SIT ತಂಡ dharmasthala ಕ್ಕೆ ಭೇಟಿ ನೀಡಿ ತನಗೆ ಬೇಕಾದಂತಹ ಕಿರಿಯ ಅಧಿಕಾರಿ ಸಿಬ್ಬಂದಿಗಳನ್ನು ಸೇರಿಸಿಕೊಂಡು ಒಂದು ಟೀಮ್ ಅನ್ನು ರಚಿಸಲಿಕ್ಕಿದೆ. ಅನಂತರ dharmasthala ದಲ್ಲಿ ಹೂತಿರುವ ಹೆಣಗಳ ಕೇಸಿನ ಬಗ್ಗೆ ಆಳವಾದಂತಹ ತನಿಖೆಗೆ ಇಳಿಯಲಿದೆ. SIT ತಂಡವು ತನ್ನ ತನಿಖೆಗೆ ಎಷ್ಟು ದಿನಗಳನ್ನು ತೆಗೆದುಕೊಳ್ಳಲಿದೆ ಅನ್ನೋದರ ಬಗ್ಗೆ ಈಗಲೇ ಏನೂ ಹೇಳಲು ಸಾಧ್ಯವಿಲ್ಲ. ಯಾಕೆಂತಂದ್ರೆ ಸರ್ಕಾರ ಇಷ್ಟೇ ದಿನಗಳಲ್ಲಿ ತನಿಖೆಯನ್ನ ಪೂರ್ಣಗೊಳಿಸಬೇಕೆಂದು ಸೂಚನೆಯನ್ನ ನೀಡಿಲ್ಲ. ಆದರೆ ಆಗಿಂದಾಗೆ ಡಿಜಿಪಿ ಅವರಿಗೆ ತನಿಖೆಯ ವರದಿಯನ್ನ ಸಲ್ಲಿಸುತ್ತಿರುವಂತೆ ಸೂಚನೆಯನ್ನ ನೀಡಿದೆ. ಅಂತಿಮವಾಗಿ dharmasthala, ಬೆಳ್ತಂಗಡಿ ಹಾಗೂ ರಾಜ್ಯದ ಇತರೆ ಠಾಣೆಗಳಲ್ಲಿ dharmasthala ದಲ್ಲಿ ನಡೆದಿದೆ ಎನ್ನಲಾದ ಅಸಹಜ ಸಾವಿನ ಬಗ್ಗೆ ತನಿಖೆ ನಡೆಸುವಂತೆ ಸರ್ಕಾರ ಸೂಚನೆಯನ್ನು ಕೊಟ್ಟಿದೆ. ಅಂತಿಮವಾಗಿ ತನಿಖಾ ವರದಿಯನ್ನ ಡಿಜಿಪಿ ಅವರ ಮುಖಾಂತರ ಸರ್ಕಾರಕ್ಕೆ ಸಲ್ಲಿಸಬೇಕಾಗುತ್ತದೆ. ಆಕ್ಚುಲಿ ವಿಷಯ ಇರೋದೇ ಇಲ್ಲಿ. SIT ತಂಡದ ಅಧಿಕಾರಿಗಳು ಪ್ರಾಮಾಣಿಕರೇ ಇರಬಹುದು. ಅವರು ಕಷ್ಟಪಟ್ಟು ಸಾಕ್ಷಿಗಳನ್ನು ಕಲೆ ಹಾಕಿ ವರದಿಯನ್ನ ತಯಾರಿಸಬಹುದು, ಸರ್ಕಾರಕ್ಕೆ ಸಲ್ಲಿಸಲೂಬಹುದು. ಆದರೆ ಕೊನೆಯದಾಗಿ ಕ್ರಮ ತೆಗೆದುಕೊಳ್ಳಬೇಕಿರೋದು ರಾಜ್ಯವನ್ನ ಆಳುತ್ತಿರುವಂತಹ ಕಾಂಗ್ರೆಸ್ ಸರ್ಕಾರವೇ ಆಗಿರುತ್ತದೆ. ಒಂದು ವೇಳೆ ಈ ಕೇಸ್ನಲ್ಲಿ ಪ್ರಭಾವಿಗಳ ಕೈವಾಡವಿದೆ ಎಂದಾದರೆ ಸರ್ಕಾರ ಕ್ರಮ ಕೈಗೊಳ್ಳುವುದಕ್ಕೆ ಸಾಧ್ಯವಿದೆಯೇ ಎನ್ನುವ ಪ್ರಶ್ನೆ ಮೂಡ್ತದೆ. ಇದಕ್ಕೊಂದು ಸಣ್ಣ ಉದಾಹರಣೆಯನ್ನು ನಾವು ನಿಮ್ಮ ಮುಂದೆ ಇಡಬಲ್ಲೆವು. ಕಳೆದ ಬಿಜೆಪಿ ಅವಧಿಯಲ್ಲಿ ಕೋವಿಡ್ ಹೆಸರಿನಲ್ಲಿ ಭಾರಿ ಹಗರಣ ಬಯಲಾಗಿತ್ತು. ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತಲೇ ಇದರ ತನಿಖೆಗಾಗಿ ಜಸ್ಟಿಸ್ ಮೈಕಲ್ ಡಿಕುನ್ನ ನೇತೃತ್ವದಲ್ಲಿ ಆಯೋಗವನ್ನು ರಚಿಸಲಾಗಿತ್ತು. ಈ ಆಯೋಗವು ತನಿಖೆಯನ್ನ ನಡೆಸಿ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಿತ್ತು. ಈ ಹಗರಣದಲ್ಲಿ BS Yediyurappa, Sriramulu ಹಾಗೂ ಪ್ರಮುಖವಾಗಿ ಅಂದಿನ ಆರೋಗ್ಯ ಸಚಿವ ಹಾಗೂ ಹಾಲಿ ಚಿಕ್ಕಬಳ್ಳಾಪುರ ಸಂಸದ ಡಾಕ್ಟರ್ ಸುಧಾಕರ್ ಹೆಸರು ಈ ಹಗರಣದಲ್ಲಿ ಕೇಳಿಬಂದಿತ್ತು. ಇದಕ್ಕೆ ಸಂಬಂಧಿಸಿ FIR ಹಾಕುವುದಾಗಿಯೂ ಸರ್ಕಾರ ಹೇಳಿಕೊಂಡಿತ್ತು. ಆದರೆ ಕೋವಿಡ್ ಹಗರಣದ ವರದಿ ಬಹುತೇಕ ಸಲ್ಲಿಕೆಯಾಗಿದ್ರೂ ಈ ಕುರಿತಂತೆ ಹೆಚ್ಚಿನ ಪ್ರಗತಿ ಈಗ ಕಾಣುತ್ತಿಲ್ಲ. ಇದೇ ರೀತಿಯಾಗಿ dharmasthala ಪ್ರಕರಣವೂ ಆದಲ್ಲಿ SIT ರಚನೆಯ ಉದ್ದೇಶವೇ ಅರ್ಥಹೀನ ಆಗಬಹುದು. ಜನರಲ್ಲಿರುವಂತಹ ಗೊಂದಲಕ್ಕೆ ತೆರೆ ಎಳೆಯಬೇಕಾದರೆ SIT ತನಿಖೆ ಮಾಡುವ ವರದಿಯನ್ನ ಸರ್ಕಾರ ಜನರ ಮುಂದಿಡಬೇಕು. ಅಷ್ಟೇ ಅಲ್ಲ, ತನಿಖೆಗೆ ಸಂಬಂಧಿಸಿ ಕ್ರಮವನ್ನ ತೆಗೆದುಕೊಳ್ಬೇಕು. ಒಂದು ವೇಳೆ dharmasthala ಕೇಸ್ಗೆ ಸಂಬಂಧಿಸಿ ಅಸಹಜ ಸಾವಿನ ಬಗ್ಗೆ ಹೆಚ್ಚು ಸಾಕ್ಷ್ಯಗಳು ಸಿಗದೆ ಹೋದಲ್ಲಿ ಅಥವಾ ಕೆಲವರು ಆರೋಪಿಸುವ ಹಾಗೆ ನಿರ್ದಿಷ್ಟ ಕುಟುಂಬವೇ ಇದನ್ನ ಮಾಡದೆ ಹೋದರೆ ಸರ್ಕಾರ ಆ ವರದಿಯನ್ನ ಸಮಾಜದ ಮುಂದಿಡಬಹುದು.
ಆದರೆ ಪ್ರಭಾವಿಗಳ ಕೈವಾಡವಿದ್ದಲ್ಲಿ ಸರ್ಕಾರ ಯಾವ ರೀತಿಯಾಗಿ ಕ್ರಮ ತೆಗೆದುಕೊಳ್ಳುತ್ತದೆ ಅನ್ನೋದೇ ಇವಾಗ ಇರುವಂತಹ ಯಕ್ಷ ಪ್ರಶ್ನೆಯಾಗಿದೆ. ಬೆಕ್ಕಿಗೆ ಗಂಟೆ ಕಟ್ಟುವವರಾರು ಅನ್ನೋ ಹಾಗೆ ಸರ್ಕಾರ ಪ್ರಭಾವಿಗಳೇ ಇದನ್ನ ಮಾಡಿದ್ದಲ್ಲಿ ಕ್ರಮ ತೆಗೆದುಕೊಳ್ಳುವುದಕ್ಕೆ ಸಾಧ್ಯನಾ? SIT ವರದಿಯ ಬೆನ್ನಲ್ಲೇ ಅರೆಸ್ಟ್ ಮಾಡಲು ಸಾಧ್ಯನಾ? ಯಾಕೆಂತಂದ್ರೆ ಸರ್ಕಾರ ಇಲ್ಲಿ dharmasthala ದಲ್ಲಿ ನಡೆದಿರುವಂತಹ ಅಸಹಜ ಸಾವು, ಹೂತಿರುವ ಹೆಣಗಳ ಬಗ್ಗೆ ತನಿಖೆಯನ್ನು ನಡೆಸಿ ವರದಿ ಒಪ್ಪಿಸಲಷ್ಟೇ SIT ತಂಡಕ್ಕೆ ತಿಳಿಸಿರುವಂಥದ್ದು ಹೊರತು ತನಿಖೆಯ ವೇಳೆ ಯಾರಾದರೂ ತಪ್ಪಿತಸ್ಥನ ರೀತಿಯಲ್ಲಿ ಕಂಡುಬಂದರೆ ಅವರನ್ನ ದಸ್ತಗಿರಿ ಮಾಡಿ ವಿಚಾರಣೆ ನಡೆಸುವುದಕ್ಕೂ ಸರ್ಕಾರ ಇಲ್ಲಿ ಸೂಚನೆಯನ್ನ ಕೊಟ್ಟಿಲ್ಲ. ಸೊ dharmasthala ಕೇಸ್ ಎಲ್ಲಿಗೆ ಹೋಗಿ ತಲುಪುತ್ತೆ ಅನ್ನೋದನ್ನ ಈಗಲೇ ಹೇಳೋದಕ್ಕೆ ಅಥವಾ ಊಹಿಸೋದಕ್ಕೂ ಅಸಾಧ್ಯ. ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಜೈ ಹಿಂದ್.